ನಮ್ಮ ಈ ಗಮ್ಮತ್ತಿನ
ಕೋಣ ಓಟದ ಸ್ಪರ್ಧೆ ಅಂಗಣದ ಮಧ್ಯಭಾಗದಲ್ಲಿ ಬೋಳವೇ ಓಡುದು, ಕಾಮುದು, ಉಂಬುದು ಇವತ್ತಿನ ಒಟ್ಟಾರೆ ಈ ಕಾರ್ಯಕ್ರಮಗಳ ತಾತ್ಪರ್ಯ, ಸಂಭ್ರಮದ.
ಅಲ್ಲಿ ಇನ್ನೊಂದು ಮನೆಗೆ ಚಟ್ಬಿಲ್ ಉದ್ಘಾಟನೆ ಆದಿತ್ತು. ಆಡು ಕಾಮ್ ಕಂಬಳದ ಟೋಕನ್ ಒಂದ್ ಸೆಟ್. ಎಸ್ ಗಣೇಶ.
ಪೀಸ್ ಮನೆ.
ಗೊಂಬೆ ಬ್ರದರ್ಸ್ ವಿರುದ್ಧವಾಗಿ.
ಅದ್ದೂರಿ ಕಂಬಳೋತ್ಸವ ಸಾಗಿ ಬರ್ತಾ ಇದೆ ಒಂದೆಡೆಯಲ್ಲಿ. ಹಾಗೆ ಇನ್ನೊಂದೆಡೆ ಎಲ್ಲ ತಂಡಗಳು ಸಿದ್ಧತೆಯಲ್ಲಿ ಇರಬೇಕು. ಹಲವಾರು ಬಾರಿ ನಿಮ್ಮ
ಎಲ್ರಿಗೂ ನಮಸ್ಕಾರ. ವಿಶೇಷ ಮತ್ತೆಂತಲ್ಲ, ಆಷಾಢ ತಿಂಗಳು ಬಂತಂದ್ರೆ, ಅಮಾಸಿ ದಿವಸ ಬಂತಂದ್ರೆ ನಮಗೆ ಮನೆಯಂಗೆಲ್ಲ ಒಂದು ತಿಂಬ ಹಬ್ಬ, ಮತ್ತೊಂದು ಭಾಷೆಗೆಲ್ಲ ಕಾಂಬ ಹಬ್ಬ. ಯಾವ್ದಕ್ಕಂದ್ರೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ. ಬಹುಶಃ ಒಂದು ಗ್ರಾಮೀಣ ಭಾಷೆನ ಇಷ್ಟು ಚಂದ ಒಂಥರ ಉತ್ಸವ, ತೇರ್ ಹಬ್ಬ ಕಾಣಂಗೆ ಮಾಡ್ತಾ ಇರುವುದು ಭಾಳ ಸಂತೋಷ. ಮೊನ್ನೆ ಬೆಂಗಳೂರಂಗೆ ಆಷಾಢಿ ಅಮಾಸೆ ಆರ್ಮೇಲೆ ಅದಕ್ಕೆ ಅಲ್ಲಿ ವಿಶ್ವ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರು ಬಹುದೊಡ್ಡ ಕಾರ್ಯಕ್ರಮ ಬೆಂಗಳೂರಂಗೆ ಮಾಡಿರು. ಅದೇ ನಮ್ಮನಿಗೆ ಊರ್ ಬದಿಗೂ ಬೇಕಾದಷ್ಟು ಕಾರ್ಯಕ್ರಮ ಮಾಡಿರು. ಟೀಮ್ ಕುಂದಾಪುರಿ ಅವರು ಕೂಡ ಅಲ್ಲಿ ಬೆಂಗಳೂರಂಗೆ ಮಾಡಿರು. ಊರ್ ಬದಿಯಂಗೆ ಬೇರೆ ಬೇರೆ ಬದಿಯಂಗೆ ಆಡ್ತಿದ್ರು. ನಮ್ಮ ಬೈಂದೂರಿನ ನೆಲ್ಯಾಡಿ ಬೈಲಂಗಂತೂ ಭಯಂಕರ ವಿಶೇಷ ಅಂದ್ರೆ ಭಯಂಕರ ವಿಶೇಷ. ಬಹುಶಃ ಅಲ್ಲಿ ರಸ್ತೆ ಬದಿಯಂಗೆ ಕಾರ್ ನಿಲ್ಲಕ್ಕೂ ಜಾಗ ಇಲ್ಲ, ಒಳಗೆ ಬಂದಿಲ್ಲ ಕಾಲು ಹಾಕೋಕ್ಕೂ ಜಾಗ ಇಲ್ಲ. ಈ ನಮ್ಮನೆ ಎಲಿದಪ್ಪಕ್ಕೆ ಜನ ಏನು ಕೇಂದ್ರ ಇಲ್ಲಿ ಬೈಂದೂರಿನ ವಿಶ್ವ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರು ನಡೆಸ್ಕೊಡುವಂಥ ಕಾರ್ಯಕ್ರಮ ಗಮ್ಮತ್ತಂದೇಳಿ ಕಂಬಳ, ಈ ಹೊರಾಂಗಣ ಆಟ, ಒಳಾಂಗಣ ಆಟ, ಅದು ಹೇಳಿ ತುದಿಯಾಗ ಬಹುಶಃ ನೀವು ಇಲ್ಲಿ ಬಂದೇ ಕಾಣಕ್ಕೆ ಬಹುಶಃ ಬೈಂದೂರಿನ ಜನರ ಈ ಒಂದು ಹುರುಪು, ಈ ಒಂದು ಪ್ರೀತಿ ಭಾಷೆ ಮೇಲೆ ಇದೇ ರೀತಿ ಇರಲಿ. ಇದನ್ನ ಮುಂದುವರ್ಸ್ಕೊಂಡು ಹೋಗಿ. ನಮ್ಮ ಈ ಭಾಷೆ ಎಂಬುದು, ಅದಕ್ಕೆ ನಾವು ಹೇಳೋದು ಕುಂದಾಪುರ ಕನ್ನಡ ಭಾಷೆ ಎಲ್ಲ ಬದುಕಂತೇಳಿ. ಅದಕ್ಕಾಗಿ ಇದನ್ನ ಭಾಷೆ ಜೊತೆ ಬದುಕು ಕಾಣೋದಕ್ಕಾಗಿ ಇಷ್ಟು ಜನ ಎಲ್ಲರೂ ಬಂದಿರು. ಕುಂದಾಪುರ ಕನ್ನಡಂ ಗೆಲ್ಗೆ, ಕನ್ನಡಂ ಗೆಲ್ಗೆ, ಕನ್ನಡಂ ಬಾಳ್ಗೆ.
ಬರ್ತಾ ಇದ್ದ ನೀವೆಲ್ಲರೂ ಕಂಬಳು ಕಾಂಬಕ್ಕೆ ಬನ್ನಿ.
Kundapura ಕನ್ನಡ ಸಂಭ್ರಮದ ಇವತ್ತು ಭಾಷೆ ಉಳಿಸಿಕೊಂಬ ಹೇಗೆ ವಿಶ್ವ
ಪ್ರಾರಂಭವಾಗಲಿದೆ. ಒಂದೊಂದು ಎಲ್ಲ
ಅವರನ್ನು ಸ್ವಾಗತಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೆಲ್ಲ
ನೋಡ್ರಿ ಮಹಿಳೆಯರು ಹೊಡೀರಿ.
ಎಚ್ಚರಿಕೆ ಸೂಚನೆ, ಪುರುಷರ ವಿಭಾಗದ ವಾಲಿಬಾಲ್ ಪಂದ್ಯಾಟಕ್ಕೆ ಯಾರೆಲ್ಲ ಹೆಸರು ಕೊಟ್ಟಿರಿ, ದಯವಿಟ್ಟು ಸ್ಟೇಜ್ ಮೇಲೆ ಕಟ್ಕೊಂಡು ಹೋಗಿ.
ಅವರೆಲ್ಲರೂ
ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಇದರ ನೇತೃತ್ವದಲ್ಲಿ ನಾವಿವತ್ತು ಗಮ್ಮತ್ ಅನ್ನುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಗುಡ್ನ ಸ್ಪರ್ಧೆ ನಡೆದಿದ್ದೇವೆ. ಪ್ರಪ್ರಥಮ ಅನ್ನೋ ರೀತಿಯಲ್ಲಿ 200ಕ್ಕೂ ಹೆಚ್ಚು ಜನ ಈ ಗುಡ್ನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅತ್ಯಂತ ಖುಷಿಪಟ್ಟಿದ್ರು. ಚೆನ್ನಿಮಣೆ ಒಂಥರ ಚೆಸ್ ಗೇಮ್ ಥರ, ಅದಕ್ಕೆ 240 ಜನ ರಿಜಿಸ್ಟ್ರೇಷನ್ ಮಾಡಿ ಆಟ ಆಡ್ತಾ ಇದ್ದಾರೆ. ಅದು ಕೂಡ ವಿಶೇಷ. ಈಗ ನೀವು ಮೊದಲನೇ ಸ್ಪರ್ಧೆ ನೀವು ನೋಡ್ತಿರ್ಬೋದು, ಮೊದಲನೇ ಸ್ಪರ್ಧೆ ಈಗ ಆಗ್ತಾ ಇದೆ. ಎಲ್ಲರೂ ಈಗ ಇದು ಒಂದು ಬ್ಯಾಚ್ ಆಗ್ತದೆ, ಇದಾದ್ಮೇಲೆ ಇನ್ನೊಂದು ಬ್ಯಾಚ್ ಕೂಡ ಮೊದಲನೇ ಇಲಕ್ಕಿದ್ರೆ. ಇದರ ಪಕ್ಕದಲ್ಲೇ 45 ಜೋಡಿ ಕಂಬಳ ಈಗಾಗಲೇ ಓಡಿದೆ. ಕೆಸರುಗೆದ್ದೆಯಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ, ದೊಡ್ಡವರು ಹಗ್ಗ ಜಗ್ಗಾಟ ಮಾಡ್ತಾ ಇದ್ದಾರೆ, ದೊಡ್ಡವರು ವಾಲಿಬಾಲ್ ಆಟ ಆಡ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ವಾತಾವರಣ ಕೂಡ ನಮ್ಮ ಪರವಾಗಿದೆ. ಈಗ ಸ್ವಲ್ಪ ಇಷ್ಟೊತ್ತನಕ ಬಿಸಿಲಿದ್ದು ಈಗ ಮತ್ತೆ ಸ್ವಲ್ಪ ಬಿಸಿಲು ಬಿಸಿಲು ಅನ್ನುವಾಗ ಮೋಡ ಬರ್ತಾ ಇದೆ, ಮಳೆ ಬರುವ ಸಾಧ್ಯತೆ ಇದೆ. ಒಂದು ಮೋಡ ಇದೇ ರೀತಿ ಇದ್ರೆ ಎಲ್ರಿಗೂ ಖುಷಿ ಆಗ್ತದೆ. ಕಾರ್ಯಕ್ರಮ ಒಂದು ಹಂತಕ್ಕೆ ಸಕ್ಸಸ್ ಆಗಿದೆ ಅನ್ನೋ ಮಟ್ಟಕ್ಕೆ.
ನಗಿ ಬುಗ್ಗಿ ಕಾರ್ಯಕ್ರಮ ನೆರವೇರಿಸಿ ಅಂತ ಬೆಂಗಳೂರಲ್ಲಿ ಸಾವಿರಾರು ಜನ ಇದ್ರು.
ಮಾಡಿ ಮೇಲೆ ಹೊಡೆದ್ರು ಹೊಡೆದ್ರು, ಬೇಗ ಬೇಗ ಹೋಯ್ನಿ, ಬೇಗ ಹೋಯ್ನಿ. ಚನ್ನಿ ಮಾಡಿ ಎಂಬು ನೆನಪಾಯ್ತು. ನಮ್ಮ ಹಾಡು ಹೇಳೋ ಸುರಿಗೆ ಈ ಕೆಲವು ಹಾಡು ಕೆಂಪು ಸುರಿ ನಮಗೂ ಹಾಡು ಹೇಳಕ ಮಗ ಎಂತ ಹಾಡ. ಹಾ, ಈಗ ಮುಂದೆ ಕೆಲವು ಹಾಡು ಹೇಳೋ ಸುರಿ.
ತೊಂದರೆ ಕೊಡುವುದಿಲ್ಲ ನೀವು. ಶ್ರೀಯುತ ನರಸಿಂಹ ಬಿಲ್ಲವ, ಈ ಭಾಗದ ಜನಪ್ರಿಯ ಚಿತ್ರಕಲಾವಿದರು. ಅದರ ಜೊತೆಗೆ ಶ್ರೀಯುತ ಮಂಜುನಾಥ್ ಮಯೂರ್, ಈ ಭಾಗದ ಜನಪ್ರಿಯ ಚಿತ್ರಕಲಾವಿದರು. ಅವರೀರ್ವರು ಕೂಡ ವೇದಿಕೆ ಬಂದು ನಮ್ಮ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಚೆನ್ನಮಣೆ ಆಟಕ್ಕೆ ಕೊನೆಯ ಸುತ್ತು ಇದು.
ಸುಬ್ರಹ್ಮಣ್ಯರೇ, ಸುಬ್ರಹ್ಮಣ್ಯರೇ, ನಾವು ಮುಂದುವರ್ಸುದಾ?
ಆಸಕ್ತರು ಈ ಕೂಡಲೇ ಭಾಗವಹಿಸಿ ಬರಬೇಕು.
ಚೈತನ್ಯ ಮಾತಾಡ್ತೀವಿ.
ಮುಂದಿನ ಪಂದ್ಯಾಟಕ್ಕಾಗಿ ಕರೀತಾ ಇದ್ದಾರೆ ಅಲ್ಲಿ ಅಫಿಷಿಯಲ್, ದಯವಿಟ್ಟು ಸೇರ್ಕೊಳ್ಳಿ.
ನಮ್ಮ ಗಮ್ಮತ್ತಿನ ವೀಕ್ಷಣೆಯಲ್ಲಿ ನಮ್ಮೊಂದಿಗೆ ಶಂಕರ್ ನಾಯ್ಕ್ ಇವರ ಸವಾರಿಗತ್ವದೊಂದಿಗೆ.
ಕಂಬಳದ ಸಂಭ್ರಮ
ಕುಂದಾಪುರದ ಕರಾವಳಿ ಭಾಗದ ಜನರ ಜೀವನಾಡಿ ಆಗಿರುವಂಥ ಗ್ರಾಮೀಣ ಕ್ರೀಡೆಗಳನ್ನು ಈ ಗಮ್ಮತ್ತಿನ ಹೆಸರಿನಲ್ಲಿ ಶರತ್ ಶೆಟ್ಟಿ ಮತ್ತು ಅವರ ತಂಡ ಅತ್ಯಂತ ಅದ್ಭುತವಾಗಿ ಆಯೋಜನೆ ಮಾಡಿದೆ. ಈ ಕೆಸರುಗದ್ದೆಯ ಓಟಗಳು, ಅಲ್ಲಿಯೇ ಬೇರೆ ಬೇರೆ ಸ್ಪರ್ಧೆಗಳು, ಕಣ್ಮರೆ ಆಗಿರುವಂಥ ಚಿಟ್ಬಿಲ್ಲು, ಎಂದೋ ಮರೆತು ಹೋಗಿರುವಂಥ ಗುಡ್ನ, ಅಪರೂಪಕ್ಕೆ ಕಾಣಸಿಗುವಂಥ ಚೆನ್ನೆಮಣೆ, ಮಣ್ಣಿನ ಮಡಕೆಯನ್ನು ಕೈಯಲ್ಲೇ ಮಾಡುವಂಥ ಅಪರೂಪದ ಕಲೆ, ಇವುಗಳೆಲ್ಲ ಒಂದು ರೀತಿಯಲ್ಲಿ ಮೇಳೈಸಿ ಕುಂದಾಪುರ ಕನ್ನಡದ ಸಾಹಿತ್ಯದ ಪ್ರದರ್ಶನ, ಮಾರಾಟ ಇವೆಲ್ಲವೂ ಕೂಡ ಒಂದು ಕಾಲದಲ್ಲಿ ಇತಿಹಾಸ ಸೇರಿ ಹೋಗಿರುವಂಥ ಅನೇಕ ಘಟನೆಗಳನ್ನು ಮತ್ತೆ ನೆನಪಿಸುವಂಥ, ಈ ಮಗುವನ್ನು ಅಪ್ಪ ಈ ಬೆನ್ನ ಮೇಲೆ ಹೇರ್ಕೊಂಡು ಹೋಗುವಂಥ ಉಪ್ಪುಮುಡಿ, ಇವೆಲ್ಲವೂ ಕೂಡ ಮರೆತು ಹೋಗಿರುವಂಥ ಅನೇಕ ಘಟನೆಗಳು, ಅವೆಲ್ಲವನ್ನು ಮತ್ತೆ ನೆನಪಿಸಿ ಈ ಕರಾವಳಿಯ ಭಾಗದಲ್ಲಿ ಜನರ ಹೃದಯಕ್ಕೆ ಮುಟ್ಟುವಂತೆ ಒಂದು ರೀತಿಯ ಹೊಸ ಸಂಚಲನವನ್ನು ಸೃಷ್ಟಿ ಮಾಡಿರುವಂಥ ಈ ಗಮ್ಮತ್ತು ಅನ್ನುವಂಥದ್ದು ನನಗನ್ಸುತ್ತೆ ಇತಿಹಾಸದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಇದೇ ಪ್ರಥಮ ಅನ್ನುವಷ್ಟು ಚಂದವಾಗಿ ನಡೆದಿದೆ. ಪಾರ್ಟಿ, ಪಕ್ಷ, ಜಾತಿ, ಧರ್ಮ ಎಲ್ಲವನ್ನ ಮೀರಿ ಕುಂದಾಪುರ ಕನ್ನಡದ ಗಮ್ಮತ್ತು ಇವತ್ತು ಅಪರೂಪದ ಗಮ್ಮತ್ತನ್ನು ಉಂಟು ಮಾಡಿದೆ ಜನರಿಗೆ ಅಂತ ಹೇಳಲಿಕ್ಕೆ ನನಗೆ ಖುಷಿ. ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗಲಿ. ಶರತ್ ಶೆಟ್ಟಿ ಅವರ ತಂಡ ಮುಂದಿನ ದಿನಗಳಲ್ಲೂ ಕೂಡ ಇದರ ನೇತೃತ್ವವನ್ನು ವಹಿಸುವಂತ ಕೆಲಸ ಕಾರ್ಯಗಳು ನಡೆಯಲಿ ಅನ್ನೋದು ನನ್ನ ಹರಕೆ ಮತ್ತು ಹಾರೈಕೆ.
ಹೊಟ್ಟೆ ತಾಕ್ಸಿ ಹಿಡಿಬೇಡಿ.
ಸಾಂಪ್ರದಾಯಿಕ.
ಕುಂದಾಪುರ ಕನ್ನಡದ ಬಗ್ಗೆ ಜನರಿಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಆಗ್ತಾ ಇತ್ತು ಈಗ. ಯಾಕಂದ್ರೆ ಒಂದ್ಸಲ ಪ್ರಾರಂಭ ಆಯ್ತಲ್ಲ, ನಾನು ಬಸೂರಂಗೆ ದುಬೈ ಹಂಗೆ ಎಲ್ಲ ಪ್ರಾರಂಭ ಮಾಡಿ ಈಗ ಕುಂದಾಪುರ ಕನ್ನಡ ಪ್ರತಿಷ್ಠಾನದಲ್ಲಿ ಮಾಡ್ಕೊಂಡು ಬೆಂಗಳೂರಂಗೆ ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡು ಕುಂದಾಪುರ ಈಗ ಬೈಂದೂರಂಗೂ ಶುರು ಮಾಡಿದ್ರು. ಇಂಥದ್ದು ಎಲ್ಲ ಕಡೆ ಹಂಗಾದ್ರೆ ನಮಗೆ ಹಳೆ ಸಂಪ್ರದಾಯ ಸಂಸ್ಕೃತಿ ಏನಿತ್ತು ಅದನ್ನು ಉಳ್ಕುವಂಥದ್ದು, ಹಳೆ ಕಾರ್ಯಕ್ರಮಗಳನ್ನೆಲ್ಲ ಅದರಲ್ಲಿ ಒಂದು ಅಧ್ಯಯನ ಪೀಠದಂಗೆ ಅಧ್ಯಯನ ಮಾಡಿ ಒಂದು ಸಂಗ್ರಹ ಮಾಡಿ ಇಟ್ಕೊಂಡಿದ್ದು ಮತ್ತು ಮುಂದಿನ ಮಕ್ಕಳಿಗೆ ಹಿಂದೆ ಹೆಂಗೆ ಇದ್ದಿತ್ತಂತ ತಿಳಿಸುವಂಥ ಪ್ರಯತ್ನ ಇದೆ. ಮನೆ ಮನೆಯಂಗೆ ಎಲ್ಲರೂ ಅಪ್ಪ ಅಬ್ಬಿ ಮಕ್ಕಳ ಹತ್ರ ಕುಂದಾಪುರ ಕನ್ನಡದಂಗೆ ಮಾತಾಡ್ತಾರೆ. ಉಳಿದ ಭಾಷೆನ ಅವರೇ ಕಲ್ತ್ಕಂತ ನಮ್ದೊಂದು ಗೊತ್ತಾರೆ ಎಲ್ಲರೂ ಈ ಬದಿ ಕುಂದಾಪುರ ಬದಿ, ಯಾಕಂದ್ರೆ ಕುಂದಾಪುರ ಭಾಷೆ ಬಗ್ಗೆ ಹೆಚ್ಚು ಆಸಕ್ತಿ ತಗೊಂಡು ಬೇರೆ ಯಾವ ಭಾಷೆನೂ ಆಗಿಲ್ಲ ಅಂತ ನನ್ನೊಂದು ಅಭಿಪ್ರಾಯ. ಅದಕ್ಕೋಸ್ಕರ ಇನ್ನು ಮುಂದೆ ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ತಗೊಂಡು ಎಲ್ಲ ಹಿರಿಯರು ಅದ್ರ ಬಗ್ಗೆ ಸಂಗ್ರಹ ಮಾಡಿ ನಮ್ಗೆ ಕೊಟ್ರೆ ಅಧ್ಯಯನದಂಗೆ ನಾವು ಹಾಕೋಕ್ಕಾಗ್ತದೆ ಒಂದು. ಮತ್ತೆ ಇದನ್ನೇ ಹಳತನ್ನ ಕಂಡ್ಕೊಂಡು ಈಗ ಭಜನೆ ಮಾಡೋದು ಇದೆಲ್ಲ ಮನೆ ಮನೆಗೆ ಮಾಡ್ತಿತ್ತು, ಈಗ ರಸ್ತೆಗೆ ಬಂದಿತ್ತು ಬೇರೆ ಬೇರೆ ಕಡೆ. ಆದ್ರೆ ಮಕ್ಕಳು ಮುಂದೆ ಹಬ್ಬ ಕಣಕ್ ಬಿಟ್ರೆ ಹಿಂದೆ ಹಬ್ಬ ಕಾಣಕ್ಕಾಗ ಹಿಂದಿನ ವಿಷಯ ತಿಳ್ಕಣಕ್ ಅವರ ಜೀವನದಂಗೆ ಮುಂದೆ ಹಬ್ಬ ಕಾಣಕ್ ಅದನ್ನ ಅವ್ರಿಗೊಂದು ನನ್ನ ಕಿವಿ ಮಾತನ್ನ ಹೇಳ್ತಾ ಅವರೆಲ್ಲರೂ ಮುಂದೆ ಭವಿಷ್ಯದ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಗುಡ್ಡ ಸ್ಪರ್ಧೆ, ಚೆನ್ನೆಮಣೆ ಸ್ಪರ್ಧೆ ಮುಗಿದ ನಂತರ ಮಂಡಲ ಸ್ಪರ್ಧೆ ಪ್ರಾರಂಭವಾಗುತ್ತದೆ.
ಅದು ಅಷ್ಟು ಪರಿಣಾಮಕಾರಿ ಅಲ್ಲ ಎನ್ನುವುದನ್ನು ತಮ್ಮಲ್ಲಿ ತಿಳಿಸುತ್ತಾ ಕುಂದಾಪುರ ಕನ್ನಡದ ಹಾಡಿನ ಸ್ಪರ್ಧೆ ಸತ್ವವನ್ನ ಈ ವೇದಿಕೆಯಲ್ಲಿ ನಮಗೆ ಕೇಳಲಿಕ್ಕೆ ಸಾಧ್ಯ ಆಗ್ತದೆ ಕುಂದಾಪುರ ಕನ್ನಡದ ಹಾಡಿನ ಮೂಲಕ. ಈಗಾಗಲೇ ಕೆಲವು ಸೂಚನೆ ಕುಂದಾಪುರ ಕನ್ನಡದ ಈ ಹಾಡುಗಳಲ್ಲಿ ಅಪ್ಪಟವಾಗಿ ನಿಮಗೆ ಕುಂದಾಪುರ ಕನ್ನಡದಲ್ಲೇ ಕೇಳಲಿಕ್ಕೆ ಮತ್ತೊಮ್ಮೆ ಕೊನೆಯ ಕರೆಯನ್ನು ನೀಡುತ್ತಿದ್ದೇವೆ. 9 ಜನ.
ನಿರ್ವಹಣೆ ಮಾಡಲಿಕ್ಕೆ ಆಗಮಿಸಬೇಕು.
ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಗಡ್ಜಾಯ್ ಗಮ್ಮತ್ತಾಯಿತ್ತು. ನಮ್ಮ ಊರಿನ ಒಂದು ಸಂಸ್ಕೃತಿಯನ್ನು ಸಾರುವಂಥ ರೀತಿ ಮತ್ತು ಇಲ್ಲಿ ಸೇರಿದ ಜನಸಂದಣಿಯನ್ನು ನೋಡಿದಾಗ ನಮ್ಗೆ ಅನಿಸ್ತಾ ಇದೆ, ಊರು ಮತ್ತು ನಾಡು ಮತ್ತು ನುಡಿಯನ್ನ ಉಳಿಸುವ ನಿಟ್ಟಿನಲ್ಲಿ ನಮ್ಮ ಊರಿನವರು ಎಲ್ಲರೂ ಬಹಳ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಅಂತ ಶರತ್ ಶೆಟ್ಟಿಯವರು, ನಮ್ಮ ಬೈಂದೂರಿನ ಯುವ ನಾಯಕರಾದಂಥ ಶರತ್ ಶೆಟ್ಟಿಯವರು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿರೋದಲ್ಲದೆ ಯಾವ್ಯಾವ ರೀತಿ ಚೆನ್ನಿಮಣಿ ಆಟ ಇತ್ತು, ಕಂಬಳ ಇತ್ತು, ಕೆಸರುಗದ್ದೆ ಓಟ ಇತ್ತು, ಹೆಣೆ ಇದು ನಮ್ಮ ನೇಯುದಿತ್ತು, ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದ್ರೆ. ಒಳಗ್ ಕಂಡ್ರೆ ಒಳಬದಿ ಕಾರ್ಯಕ್ರಮ ನಡೀತಾನೆ ಇತ್ತು. ಒಂದಲ್ಲ ಒಂದು ವಿಶೇಷತೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಂತ ಆಯ್ತಂದ್ರೆ ನಾವೆಲ್ಲ ಇದನ್ನೆಲ್ಲ ನೋಡೋದು ಎಲ್ಲಿ ಅಂದ್ರೆ ಹಳೇ ವಿಡಿಯೋ ಇದ್ರೆ ತೆಗೆದು ನೋಡ್ಕಣಕ, ಯಾರು ಅದು ಮನೆಯವ್ರ ಹಳೆಯರು ಯಾರು ಇದ್ರೆ ಅವ್ರ ಹತ್ರ ಮೊಬೈಲ್ ಇಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ಅಂತ ಒಂದು ಕಾಲಘಟ್ಟಕ್ಕೆ ಹೋಯ್ತೋ ಏನೋ, ನಾವು ಸರಿದ್ಬಿಟ್ವಿ ಅಂತ ತಿಳ್ಕೊಂಡ್ವಿ. ಆದ್ರೆ ಇವತ್ತು ಅದನ್ನ ತದ್ವಿರುದ್ಧವಾಗಿ ಇಲ್ಲ, ಈ ರೀತಿಯ ಕ್ರಿಯೆ ಈಗ ಕೂಡ ನಡೀತಾ ಇದೆ, ಈ ರೀತಿಯ ಕಾರ್ಯಕ್ರಮಗಳು ಈಗ ಕೂಡ ನೋಡ್ಬೋದು, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳುಗಳು ಕೂಡ ಇದನ್ನ ನೋಡುವಂತ ಒಂದು ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಾವು ಪುಣ್ಯಾತ್ಮರು. ಮತ್ತೆ ಇಡೀ ಎಲ್ಲ ಕಡೆನೂ ಹೇಳ್ತಿದ್ರೆ ಒಂದು ಭಾಷೆಗಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂದ್ರೆ ಅದು ಕುಂದಾಪುರದವರು ಮಾತ್ರ. ಭಾಷೆಗಾಗಿ ಹಬ್ಬವನ್ನು ಆಚರಣೆ ಮಾಡಿ ದಿನಾಚರಣೆಯನ್ನ ಆಚರಣೆ ಮಾಡುವಂಥದ್ದು ಅದು ನಮ್ಮ ಕುಂದಾಪುರದವರು ಮಾತ್ರ. ಏನೇ ಆಗಲಿ ಬಹಳ ಗಡ್ಜಾಯ್ತು ಕಾರ್ಯಕ್ರಮ. ಕಾಮಕ್ಕೆ ಎಷ್ಟು ಖುಷಿ ಆತಂದ್ರೆ ಅಷ್ಟು ಖುಷಿ ಆಯ್ತು. ನಾನಂತೂ ಫುಲ್ ಹ್ಯಾಪಿ. ನೀವು ಅಕಸ್ಮಾತ್ ಯಾರು ನೋಡ್ದಿದ್ದರಿದ್ರೆ ನತದೃಷ್ಟರಾತ್ರಿ ಬನ್ನಿ, ಟೈಮ್ ಇತ್ತು ಬನ್ನಿ, ಕಾಣಿ, ಈ ಒಂದು ಆನಂದನ ಅನುಭವಿಸಿ. Thank you.